ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲೋ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ರಾಮ್ ಸ್ನೇಹ ಜೊತೆ ಮಾತಾಡ್ತಿರ್ತಾನೆ, ಅದನ್ನೆಲ್ಲ ಮಹಾದೇವ ಕೇಳಿಸ್ಕೊಂಡು ರಾಮ್ ಹತ್ರ ಬಂದು, ರಾಮ್ ಸರಿಯಾಗಿ ಉತ್ತರ ಕೊಟ್ಟ ಕಂಡ್ಲ ಆ ಸ್ನೇಹಂಗೆ, ಜಂಬದ ಕೋಳಿಗೆ. ಹಾಂ, ಅವಳು ಏನು ಮಾಡೋಕ್ಕೆ ಹೊರಟಿದ್ದಾಳೆ ಅಂತ ಅನಿಸುತ್ತೆ. ಹಾಂ, ಏನಂತ ಅವಳ್ದು? ಅದೇ ಅಣ್ಣ, ಅದೇ ರಾಗ, ಅದೇ ಹಾಡು, ನಾನು ಅವಳನ್ನ ಮದುವೆ ಆಗ್ಬೇಕಂತೆ, ಇಲ್ಲ ಅಂತಂದರೆ ದೊಡ್ಡಮ್ಮನ ವಿಷಯ ಇಟ್ಕೊಂಡು ಆಟ ಆಡ್ತಿದ್ದಾಳೆ, ದೊಡ್ಡಮ್ಮನ ವಿಷಯನ ಎದುರಿಸ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಅಯ್ಯೋ ನಿನ್ನ, ಅವಳು ಹೆಣ್ಮಗಳು ಅಂತ ಸುಮ್ಮನಾಗಿದ್ದೀನಿ, ಅವ್ರ ತಂದೆನೋ ಯಾರಾದರೂ ಆಗಿದ್ರೆ ಅವನಂತೂ ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತಿದ್ದೆ ಕಣ್ಲ. ನೀನು ಏನು ತಲೆ ಕೆಡಿಸ್ಕೊಬೇಡ ಕಣ, ಧೈರ್ಯವಾಗಿರು ಆಯಿತಾ. ಅವಳು ಏನು ಬೇಕಾದರೂ ಮಾಡಿ, ನಿಂದೇನೂ ತಪ್ಪಿಲ್ಲ ಅಂತ ನನಗೆ ಗೊತ್ತು. ನೀನು ಏನೇ ಮಾಡಿದರೂ ಕೂಡ ಅದರಿಂದ ಒಂದು ಉದ್ದೇಶ ಇರುತ್ತೆ, ಕುಟುಂಬಕ್ಕೋಸ್ಕರ ಒಂದು ಕೆಲಸ ಮಾಡ್ತಿರ್ತೀಯ, ಅದು ನಮಗೆ ನಮಗಿದೆ, ನೀನು ಧೈರ್ಯವಾಗಿರು, ನಾನಿದ್ದೀನಿ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಕಾವ್ಯ ಬರ್ತಾಳೆ. ಆಹಾ ಹಾ, ಏನು ತಮ್ಮ ತಪ್ಪು ಮಾಡೋದೇನೋ, ಇವನು ಅವಳನ್ನ ಸುಮ್ಮನಿರ್ಸೋದೇನೋ, ಹಾ ಒಂದು ಹೆಣ್ಣಿಗೆ ಮೋಸ ಮಾಡಿದ್ರು ಪರವಾಗಿಲ್ಲ, ಛೇ ಈ ಮನೆಯವ್ರಿಗೆ ಇದೇ ಆಗೋಗಿದೆ ಅಂತ ಹೇಳ್ತಿರ್ತಾರೆ. ಆಗ ಕಾವ್ಯ ಬಂದು, ಬಾ ಮಹಾದೇವ, ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಲ್ಲ, ಬ್ಯಾಂಡೇಜ್ ಚೇಂಜ್ ಮಾಡೋಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಏನೋ ಬ್ಯಾಂಡೇಜ್ ಚೇಂಜ್ ಮಾಡೋಕ್ಕ, ಅಯ್ಯೋ ನನಗೇನೂ ಆಗಿಲ್ಲಪ್ಪ, ನಾನು ಬರಲ್ಲ ಅಂತ ಮಹಾದೇವ್ ಹೇಳ್ತಾನೆ. ಏನು ಏನಾಗಿಲ್ಲ, ಬ್ಯಾಂಡೇಜು ಮಾಡಲೇಬೇಕು ಅಂತ ಹೇಳ್ತಾರೆ. ಏನಾಗಲ್ಲ, ಇವತ್ತಿಲ್ಲ ಅಂದರೆ ನಾಳೆ ಮಾಡ್ಬೋದು ಅಂತ ಹೇಳ್ತಾನೆ. ಇವತ್ತು ರಾಮ್ಗೆ ಕೋರ್ಟ್ ಇದೆ, ಅವನೊಬ್ಬನೇ ಹೋಗ್ತಾನೆ, ನಾನು ಅವನ ಜೊತೆಯಾಗಿ ಇರಬೇಕು, ನಾನು ಹೋಗೇ ಹೋಗ್ತೀನಿ ಅಂತ ಹೇಳ್ತಾರೆ. ರಾಮ್ ಆಗ, ಅಣ್ಣ ನೀನೇನು ಹೆದರ್ಕೋಬೇಡ ಆಯಿತಾ, ಫಸ್ಟು ಬ್ಯಾಂಡೇಜ್ ಚೇಂಜ್ ಮಾಡೋಗು, ಡಾಕ್ಟ್ರು ನೀನು ಡಾಕ್ಟ್ರ್ ಹೇಳ್ಬೇಕು ಅದನ್ನೆಲ್ಲ, ಹೇಗಿದೆ ಚೆನ್ನಾಗಿದೆ ಅಂತ, ಆಮೇಲೆ ಅದನ್ನೆಲ್ಲ ಬಿಚ್ಚಾಕುವಂತೆ, ಮೊದಲು ಹೋಗು ಕಾವ್ಯರ ಜೊತೆ ಹೋಗ್ಬಿಟ್ಟು ಡ್ರೆಸ್ಸಿಂಗ್ ಮಾಡಿಸ್ಕೊಬರೋಗು, ಇಲ್ಲ ಅಂತಂದರೆ ಇನ್ನೂ ಗಾಯ ಜಾಸ್ತಿ ಆಗುತ್ತೆ ಕಣೋ ಅಂತ ಹೇಳ್ತಾರೆ. ನನ್ನ ಜೊತೆ ಎಲ್ಲರೂ ಇರ್ತಾರೆ, ನೀನು ಹೋಗ್ಬಿಟ್ಟು ಬಾ. ನಿಜವಾಗ್ಲೂ ಹ್ಞೂ ಅಣ್ಣ, ಅಲ್ಲೆಲ್ಲರೂ ದೊಡ್ಡಮ್ಮ ಅಮ್ಮ ಎಲ್ಲರೂ ಇರ್ತಾರೆ, ನೀನು ಹೋಗ್ಬಿಟ್ಟು ಬರೋಗು ಕಾವ್ಯರ ಜೊತೆ, ಮೊದಲು ನೀನು ಆರೋಗ್ಯ ನೋಡ್ಕೊ, ನಾನು ಧೈರ್ಯವಾಗಿರ್ತೀನಿ ಆಯಿತಾ, ಏನಾಗುತ್ತೋ ಆಗಲಿ ನಾನು ಅದನ್ನು ಫೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಹಾದೇವನ ರಾಮ್ ಕಳಿಸ್ತಾನೆ. ಇನ್ನೊಂದು ಕಡೆ ಸುಮಿತ್ತು ರೌಡಿ ಕೈಗೆ ಸಿಕ್ಕಾಕೊಂಡಿರ್ತಾನೆ. ಆಗ ಧನರಾಜ್ ಒಂದು ಕಾಲ್ ಬರುತ್ತೆ, ಸರ್ ಸುಮಿತ್ ಸಿಕ್ಕಾಕೊಂಡಿದ್ದಾನೆ, ಏನು ಮಾಡೋದು ಅಂತ ಹೇಳ್ತಾರೆ. ಪದೇ ಪದೇ ಅವನು ತಪ್ಪಿಸ್ಕೊಳ್ಳೋದು ಚೆನ್ನಾಗಿರಲ್ಲ, ನನಗೂ ಅವ್ನಿಗೆ ಹೇಳಿ ಹೇಳಿ ಸಾಕಾಗಿದೆ, ಒಂದೇ ಸಲ ಅವನ ಕತೆನ ಮುಗಿಸ್ಬಿಡಿ ಅಂತ ಧನರಾಜ್ ಆ ರೌಡಿಗಳಿಗೆ ಹೇಳ್ತಾನೆ. ಆಯಿತು ಸರ್ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಏನು ಡ್ಯಾಡಿ, ಯಾರು ಡ್ಯಾಡಿ ಅಂತ ಹೇಳ್ತಾರೆ. ಹಾಂ ಸುಮಿತು ಸಿಕ್ಕಿದ್ದಾನಂತ ನಮ್ಮ, ಅವನಿಗೆ ತುಂಬ ಅವಕಾಶ ಕೊಟ್ಟು ನಾನು ಕಾದು ನೋಡಿದೆ, ಆದರೆ ಈ ಸರಿ ಮಾತ್ರ ಅವ್ನು ಬಿಡಬಾರ್ದು ಅಂತ ಹೇಳ್ತಾರೆ. ಹೌದು ಡ್ಯಾಡಿ, ಅವನೊಬ್ಬನೇ ನಮಗೆ ಭಯ ಆಗಿದ್ದು, ಅವನೊಬ್ಬನೇ ನಮಗೆ ಯಾವಾಗಲೂ ಎದುರಿಸ್ತಿದ್ದು, ಅವನ ಕತೆ ಆದಷ್ಟು ಬೇಗ ಆವಾಗಲೇ ಮುಗಿಬೇಕಿತ್ತು. ಇನ್ನು ರಾಮ್ ಬಿಡಿ, ಅವನೊಂದು ಸ್ವಲ್ಪ ಹೇಳಿದ್ರು ಕೂಡ ಎದ್ರುಕೋತಾನೆ, ಎದ್ರುಕೋಕ್ಲ. ಈ ರಾಮ್ಗೆ ಒಂದೇ ಆಪ್ಷನ್ ಇರೋದು, ನಾನು ನಾ ಮದುವೆ ಆಗಲೇಬೇಕು, ಇಲ್ಲಾಂದರೆ ಜೈಲಿಗೆ ಹೋಗಲೇಬೇಕು ಅಂತ ಸ್ನೇಹ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪ್ರೇಮ ದೇವಸ್ಥಾನದಲ್ಲಿ ಹರಕೆ ಹೊತ್ಕೊಳ್ಳೋಕ್ಕೆ ಅಂತ ಬಂದಿರ್ತಾಳೆ. ಆಗ ಪುರೋಹಿತರು ಹೇಳ್ತಾರೆ, ಬೇಡಮ್ಮ, ಇದು ಅಗ್ನಿ ಪ್ರಾಸ್ಥಾನ, ತುಂಬ ಕಷ್ಟವಾದಂತಹ ಕೆಲಸ ಅಂತ ಹೇಳ್ತಾರೆ. ನನ್ನ ಗಂಡಂಗೆ ಕೊಟ್ಟಿರೋದು ನಾನೇ ಆ ಕಷ್ಟ, ನನ್ನ ಗಂಡನ ನಾನು ಉಳಿಸ್ಕೋಬೇಕು, ನನ್ನ ಗಂಡ ಕಷ್ಟದಲ್ಲಿದ್ದು ಅವನ ಪ್ರಾಣ ಕೂತ್ ಬಂದಾಗ ಹೆಂಡ್ತಿ ಆದವಳು ನಿಂತ್ಕೊಂಡು ಸಂತೈಸಿದರೆ ಅವನಿಗೂ ಕೂಡ ಒಂದು ಧೈರ್ಯ ಇರುತ್ತೆ. ನನಗೆ ನನ್ನ ಗಂಡ ಬೇಕು, ಅವ್ನು ಮಾಡಿಲ್ಲ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ ಕೋರ್ಟಲ್ಲಿ ಅಂತ ಹೇಳ್ತಾರೆ. ಆಯ್ತಮ್ಮ ನಿನ್ನಿಷ್ಟ, ಆದರೆ ಈ ವ್ರತನ ತುಂಬ ಕಟ್ಟುನಿಟ್ಟಾಗಿ ಮಾಡಬೇಕು, ಈ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಈ ವ್ರತ ನಿಲ್ಲಬಾರ್ದು, ಏನೇ ಕಷ್ಟ ಬಂದರೂ ಅಗ್ನಿನ ಕೆಳಗಡೆ ಇಡಬಾರ್ದು, ಒಂದು ಪಕ್ಷ ನೀನು ಅದು ನಿಲ್ಲಿಸಿದೆ ಆದರೆ ಅನಾಹುತಗಳೇ ಆಗುತ್ತೆ, ಅಮ್ಮ ಕೋಪಗೊಳ್ತಾರೆ ಅಂತ ಹೇಳ್ತಾರೆ. ಇಲ್ಲ, ನಾನು ಈ ವ್ರತನ ಮಾಡೇ ಮಾಡ್ತೀನಿ, ನನ್ನ ಗಂಡನಿಗೋಸ್ಕರ, ನನ್ನ ಪ್ರಾ ಗಂಡನ ಪ್ರಾಣಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಒಪ್ಕೋತಾಳೆ. ನನ್ನಿಂದನೇ ಅವನಿಗೆ ಇಷ್ಟು ಕಷ್ಟ ಬಂದಿರೋದು, ಹಾಗಾಗಿ ನಾನೇ ಅದನ್ನು ಸಾಲ್ವ್ ಮಾಡ್ತೀನಿ ಅಂತ ಮನಸ್ಸಲ್ಲೇ ಅನ್ಕೋತಿರ್ತಾನೆ. ಬನ್ನಿ ತಣ್ಣೀರು ಸ್ನಾನದಲ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು ಬರ್ತಾರೆ. ದೇವಸ್ಥಾನ ಹತ್ರ ಬಂದು ಮನಸ್ಸಲ್ಲಿ ನಿಂಗೆ ಏನು ಅನ್ಕೋಬೇಕು ಅದನ್ನು ಮನಸ್ಸಲ್ಲೇ ಕೂತ್ಕೊಂಡು ಆ ತಾಯಿ ಹತ್ರ ಬೇಡ್ಕೊಳಮ್ಮ ಅಂತ ಹೇಳಿ ಗಂಗೆನ ತಲೆ ಮೇಲೆ ಹಾಕ್ತಿರ್ತಾರೆ. ಇನ್ನೂ ಒಂದು ಸಲ ಯೋಚನೆ ಮಾಡು ಮಗಳೇ, ಯಾಕೆ ಅಂತ ಅಂದರೆ ಈ ಒಂದು ವ್ರತ ತುಂಬ ಕಠಿಣವಾದಂಥ, ಅಮ್ಮ ನಿಲ್ಲಿಸ್ಬಿಟ್ರೆ ಅರ್ಧಕ್ಕೆ ಕೋಪಗೊಳ್ತಾರೆ, ಪೂರ್ತಿಗೊಳಿಸಿದ್ರೆ ಅಮ್ಮನಷ್ಟು ಖುಷಿ ಪಡೋರು ಯಾರೂ ಇಲ್ಲ ಅಂತ ಹೇಳ್ತಾರೆ. ಇಲ್ಲ, ನಾನು ಇದು ಮಾಡೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಆಯ್ತಮ್ಮ ಹುಷಾರಾಗಿ ಮಾಡು ಅಂತ ಹೇಳಿಬಿಟ್ಟು ಅಗ್ನಿನ ಕಚ್ಬಿಟ್ಟು ದೇವರಿಗೆ ಮಂಗಳಾರತಿ ಎಲ್ಲ ಮಾಡಿ ಹೂನಾರ ಎಲ್ಲನೂ ಅವಳಿಗೆ ಹಾಕಿ ಮಾಡ್ತಾರೆ. ಇದನ್ನು ನೂರ ಎಂಟು ಬಾರಿ ನೀನು ಪ್ರದಕ್ಷಿಣೆ ಮಾಡಬೇಕಮ್ಮ, ಯಾವುದೇ ಕಾರಣಕ್ಕೂ ಕೂಡ ಈ ಅಗ್ನಿನ ನೆಲ ಸ್ಪರ್ಶ ಮಾಡಬಾರ್ದು, ಆ ತಾಯಿ ಕೃಪೆ ನಿಮ್ಮ ಮೇಲೆ ಇರಲಮ್ಮ ಅಂತ ಹೇಳಿ ಮಂಗಳಾರತಿನ ಕೊಡ್ತಾರೆ ಪುರೋಹಿತರು. ಆಯಿತು, ಎಷ್ಟೇ ಕಷ್ಟ ಆದರೂ ನನ್ನ ಪ್ರಾಣ ಹೋದರೂ ಸರಿಯೇ ನಾನು ಈ ವ್ರತ ಮಾಡೇ ಮಾಡ್ತೀನಿ, ನನ್ನ ಗಂಡನಿಗೋಸ್ಕರ ಬಂದಿರುವಂಥ ಕಷ್ಟಗಳೆಲ್ಲ ಈ ಅಗ್ನಿಯಲ್ಲಿ ಸುಟ್ಟೋಗ್ಬೇಕು, ಹಾಗೆ ಮಾಡು ಮಹಾತಾಯಿ ಅಂತ ಹೇಳಿಬಿಟ್ಟು ಆ ಚಾಮುಂಡೇಶ್ವರಿನ ಕೇಳಿಕೊಂಡು ವ್ರತನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಮುಂದುವರ್ಸ್ಕೊಂಡು ಹೋಗ್ತಾಳೆ. ಇನ್ನೊಂದು ಕಡೆ ಕಲ್ಯಾಣಿ, ಸತ್ಯನಾರಾಯಣ, ಕಿಟ್ಟಿ, ಮಹೇಶ್ವರಿ ಎಲ್ಲರೂ ಕೂಡ ಕೋರ್ಟ್ ಹತ್ರ ಬಂದಿರ್ತಾರೆ. ಆಗ ಕಲ್ಯಾಣಿ, ರಾಮ್ ನನಗಂತೂ ತುಂಬ ಭಯ ಆಗ್ತಿದೆ ಮಗನೇ, ನೀನು ಏನಾದರೂ ಕೋರ್ಟ್ ಏನಾದರೂ ಶಿಕ್ಷೆ ಆದರೆ ನನಗಂತೂ ನನ್ನ ಜೀವನ ಹಾರೋದಂಗಾಗುತ್ತೆ ಅಂತ ಹೇಳ್ತಾರೆ. ದೊಡ್ಡಮ್ಮ ಏನಾಗಲ್ಲ, ಏನು ಭಯ ಪಡಬೇಡಿ ಆಯಿತಾ, ನಾನಿದ್ದೀನಿ, ನಾನೆಲ್ಲ ನೋಡ್ಕೋತೀನಿ, ಹಾಂ ಎಲ್ಲ ನೋಡ್ಕೋತಾನೆ ಅವನು ಅಂತ ಹೇಳ್ತಾರೆ. ಆಗ ಸತ್ಯನಾರಾಯಣ ಅವರು ಬೈತಾ ಇರ್ತಾರೆ, ಹೌದೌದು ಮಾಡಿರೋದೇ ನೀನು ತಪ್ಪನ್ನ, ಈಗ ಬೇರೆ ನೀನು ಸಮಸ್ಕೊಳಕ್ಕೆ ಬಂದಿದ್ದಾನೆ ಇವನು ಅಂತ ಹೇಳ್ತಾರೆ. ನಿನ್ನಿಂದಾಗಿ ನನ್ನ ಮಗಳು ಜೀವನ ಹಾಳಾಗ್ತಿದೆ, ಛೇ, ಇನ್ನು ಮದುವೆಯಾಗಿ ಒಂದು ವರ್ಷನೂ ಕೂಡ ಆಗಿಲ್ಲ, ಒಂದು ಮೂರ್ನಾಲ್ಕು ತಿಂಗಳಾಗಿದೆ, ಆಗಲೇ ಗಂಡ ಜೈಲಿಗೆ ಹೋಗ್ತಿದೆ ನನಗಂತೂ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗ್ತಿದೆ ಅಂತ ಬೈತಾನೆ. ಮಹೇಶ್ವರಿ, ಅಣ್ಣ ಸ್ವಲ್ಪ ನೀವು ಸರಿಯಾಗಿ ಮಾತಾಡಿ, ನಿನ್ನ ಮಗಳು ಮಾಡಿದ ತಪ್ಪಿನಿಂದ ನನ್ನ ಮಗ ಕಷ್ಟಪಡ್ತಿದ್ದಾನೆ, ಎಲ್ಲದನ್ನು ಕೂಡ ನಿನ್ನ ಮಗಳು ತಪ್ಪನ್ನ ಮುಚ್ಚು ಮುಚ್ಚಾಕೊಂಡು ತನ್ನೆಲ್ಲ ತಪ್ಪನ್ನು ಅವನ ಮೇಲೆ ಹಾಕ್ಕೊಂಡು ಬರ್ತಾ ಇದ್ದಾನೆ, ಅಂಥದ್ರಲ್ಲಿ ನನ್ನ ಮಗ ರಾಮ್ನೇ ನೀವು ಬೈತಾ ಇದ್ದೀರಾ? ಹಾಂ ಮಹೇಶ್ವರಿ, ನಿಂದು ಜಾಸ್ತಿ ಆಯಿತು ಮಾತು, ಇನ್ನೇನಣ್ಣ ಮತ್ತೆ, ಹಾಂ ನಿನ್ನ ಮಗಳು ಮಾಡಿದ ಹುಚ್ಚಾಟದಿಂದ ನನ್ನ ಮಗ ಇವಾಗ ಜೈಲು ಸೇರೋ ಹಾಗಿದೆ, ಹಾಂ ಇದರಲ್ಲಿದ್ರೂ ನನ್ನ ಮಗಂದೇ ತಪ್ಪು ಅಂತ ನೀವು ಹೇಗೆ ಹೇಳ್ತಿದ್ದೀರಾ? ಹೌದು, ನಿನ್ನ ಮಗಂದೇ ತಪ್ಪು, ನಾನೇನು ಬೇಕು ಅಂತ ಹೇಳ್ತಿಲ್ಲಮ್ಮ ಕಲ್ಯಾಣಿ, ನನ್ನ ಮಗಳು ಸ್ಥಾನದಲ್ಲಿ ನಾನು ನಿಂತ್ಕೊಂಡು ನನ್ನ ಮಗಳು ನಾನು ನೆನೆಸ್ಕೊಂಡು ನನಗೆ ಹೊಟ್ಟೆ ಉರಿತಿದೆ ಅಂತ ಹೇಳ್ತಾರೆ. ನಿನ್ನ ಮಗಳನ್ನ ನೀನು ಬೈಕು, ನನ್ನ ಮಗನ ಬೈಯೋಕೆ ನಿಮ್ಗೆ ಎಷ್ಟು ಧೈರ್ಯ ಅಂತ ಮಹೇಶ್ವರಿ ಹೇಳ್ತಿರ್ತಾರೆ ಪದೇ ಪದೇ. ಇಲ್ಲಿ ಮಾಡಿರೋದೆಲ್ಲ ನಿನ್ನ ಮಗಳು ಪ್ರೇಮೊಂದೇ ತಪ್ಪು, ಅವಳು ಮಾಡಿದ ಕಿತಾಪತಿ ಹುಚ್ಚಾಟಕ್ಕೆ ನನ್ನ ಮಗ ಬೆಲೆ ಕೊಡಬೇಕಾಗಿದೆ, ಅವ್ನು ಡಾಕ್ಟ್ರ್ ವೃತ್ತಿನೇ ಈಗ ತ್ಯಜಿಸ್ಬೇಕಾಗಿದೆ ಅಂತ ಬೈತಾ ಇರ್ತಾಳೆ. ಆಗಿಬ್ರಿಗೂ ಕೂಡ ಹಾಗೆ ದೊಡ್ಡ ಜಗಳ ನಡೀತಿರುತ್ತೆ. ಅದೇ ಟೈಮ್ಗೆ ಸ್ನೇಹ ಬರ್ತಾರೆ. ಹಾಯ್ ರಾಮ್, ಏನು ನಡೀತಿದೆ? ಎಲ್ಲರೂ ಏನೋ ತುಂಬ ಗಂಭೀರ ಸ್ಥಿತಿಯಲ್ಲಿ ಇದ್ರಂಗಿದ್ರೆ ನಿಮ್ಮನ್ನು ನೋಡಿದ್ರೆ ನನಗಂತೂ ಬಿದ್ದು ಬಿದ್ದು ನಗು ಬರ್ತಿದೆ ಅಂತ ಹೇಳ್ತಾರೆ. ರಾಮ್, ನಾನು ನಿಂಗೊಂದು ಸಜೆಷನ್ ಹೇಳ ಅಂತ ಹೇಳ್ತಾರೆ. ನಾನು ನಿನ್ನ ಜೊತೆ ಸ್ವಲ್ಪ ಹೊತ್ತು ಮಾತಾಡಬೇಕು, ಬಾ ರಾಮ್ ಅಂತ ಹೇಳ್ತಾರೆ. ಏನೋ ನಾನು ಬರಲ್ಲ ನಿನ್ನ ಜೊತೆಗೆ ಅಂತ ಹೇಳ್ತಾರೆ. ನಾನು ಯಾಕೆ ಬರಲಿ ನಿನ್ನ ಜೊತೆಗೆ, ನಾನು ಬರಲ್ಲ, ನಂಗೆ ನಿನ್ನ ಜೊತೆ ಮಾತಾಡೋಕ್ಕೂ ನನಗೆ ಇಷ್ಟ ಇಲ್ಲ, ಬರಲ್ಲ ಅಂತ ಹೇಳ್ತಾರೆ. ಆಗ ಮಹೇಶ್ವರಿ ಹೋಗು, ಕರಿತಾ ಇದ್ದಾಳ್ತಾನೆ, ಅವಳು ನಿನ್ನ ಜೊತೆ ಏನೋ ಮಾತಾಡಬೇಕಂತೆ, ಹೋಗು ರಾಮ್ ಅಂತ ಹೇಳ್ತಾರೆ. ಬಂದರೆ ಒಂದು ಸೊಲ್ಯೂಷನ್ನ ನಾನು ಕೊಡ್ತೀನಿ, ಸೊ ಹಾಗಾಗಿ ನೀನು ಇಷ್ಟ ಆದರೆ ತೊಗೋಬೋದು, ಇಲ್ಲ ಅಂತಂದರೆ ಬಿಡ್ಬೋದು ಅಂತ ಹೇಳ್ತಾರೆ. ಮಹೇಶ್ವರಿ ಹೋಗು ರಾಮ್, ಕರಿತಾ ಇಲ್ವಾ ಅಂತ ಹೇಳ್ತಾರೆ. ಅಯ್ಯೋ ರಾಮ್ ಬಾ, ನಾನು ನಿನ್ನ ಜೊತೆ ಏನೋ ಮಾತಾಡಬೇಕು ಸ್ವಲ್ಪ ಪರ್ಸನಲ್ ಆಗಿ, ಆಯಿತಾ, ಒಂದು ಡಿಸಿಷನ್ ತಗೊಳ್ಳೋಣ ಅಂತ ಹೇಳಿಬಿಟ್ಟು ರಾಮ್ ಕೈನ ಇಟ್ಕೊಂಡು ಸ್ನೇಹ ಹೇಳ್ಕೊಂಡು ಹೋಗ್ತಾನೆ. ಆಗ ಸತ್ಯ ನೋಡು, ಅಯ್ಯೋ ದೇವ್ರೆ ಏನಿದೆ ಹುಡುಗಿ ಹಿಂಗೆ ಕರ್ಕೊಂಡು ಹೋಗ್ತಿದ್ದಾಳಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪಾಪ ಪ್ರೇಮ ವ್ರತನ ಮುಂದುವರಿಸ್ತಾ ಪ್ರದಕ್ಷಿಣೆ ಹಾಕ್ತಾ ಇರ್ತಾಳೆ, ನಿಧಾನವಾಗಿ ಬರ್ತಾ ಇರ್ತಾಳೆ. ಆಗ ನಿಧಾನವಾಗಿ ಬಾ ಮಗಳೇ, ನೀನು ಎಷ್ಟು ಸಾವಧಾನವಾಗಿ ಬರ್ತೀಯೋ ಅಷ್ಟು ಅಮ್ಮ ನಿನಗೆ ಒಲಿತಾಳೆ ಅಂತ ಹೇಳ್ತಾರೆ. ಆ ಸ್ನೇಹ ರಾಮ್ಗೆ ಹೇಳ್ತಿದ್ದಾರೆ, ರಾಮ್ ಇದನ್ನೆಲ್ಲ ಬಿಟ್ಬಿಡೋಣ ಆಯಿತಾ, ನೀನು ನನ್ನನ್ನು ಮದುವೆ ಆಗು, ಆ ಪ್ರೇಮ ಹುಚ್ಚಾಟನ ಬಿಟ್ಬಿಡು, ಆ ಕೇವಲ ಆ ಪ್ರೇಮಗೋಸ್ಕರ ನೀನು ಯಾಕೆ ಇದನ್ನೆಲ್ಲ ಮೈ ಮೇಲೆ ಹೇಳ್ಕೊತಾ ಇದೆಯಾ ನಂಗೆ ಗೊತ್ತಾಗ್ತಿಲ್ಲ. ನಾವು ಕಾಲೇಜ್ ಡೇಸಿಂದ ಎಲ್ಲ ಹೇಗೆ ಪ್ರೀತಿಸ್ತಿದ್ದೋ, ಹೇಗೆಲ್ಲ ಕನ್ಸು ಕಟ್ಕೋತಿದ್ದೋ ನಿಂಗೆ ಗೊತ್ತಿಲ್ವಾ? ಹೌದು, ಅದೇ ಬೇರೆ ಇದೇ ಬೇರೆ. ಇವಾಗ ನಿನ್ನ ಮುಖ ಬಂಡವಾಳ ಗೊತ್ತಾಗ್ತಿದೆ, ಹಾಗಾದ್ರೆ ಪ್ರೇಮ ಮಾಡಿರುವಂಥ ಮೋಸ ಗೊತ್ತಾಗ್ತಿಲ್ವಾ ರಾಮ್ ನಿನಗೆ ಅಂತ ಹೇಳ್ತಾರೆ. ಪ್ರೇಮ ಮೋಸ ಮಾಡಿ ಮದುವೆ ಆದ್ಲು ನಿಜ, ಆದರೆ ಅವಳಿರೋ ಅಲ್ಲಿ ಮನಸ್ಸಲ್ಲಿರುವಂತಹ ಪ್ರೀತಿಗೋಸ್ಕರ ನನಗೋಸ್ಕರ ಅವಳು ಏನು ಮಾಡೋಕ್ಕೂ ಕೂಡ ಸಿದ್ಧವಾಗಿದ್ಲು. ರಾಮ್ ಒಂದು ಅರ್ಥ ಮಾಡ್ಕೋ, ರಾ ಪ್ರೇಮ ಹತ್ರ ಏನೂ ಇಲ್ಲ, ನನ್ನ ಹತ್ರ ಆಸ್ತಿ ಐಶ್ವರ್ಯ ಅಂತಸ್ತು ಎಲ್ಲ ಇದೆ, ಅದನ್ನೆಲ್ಲ ನಿನಗೆ ಬರ್ಕೊಡ್ತೀನಿ ಆಯಿತಾ, ನನ್ನನ್ನು ಮದುವೆ ಆಗೋ ರಾಮ್, ನೀವಿಬ್ಬರು ಕೂಡ ಕ ಸೇರಿ ಆಸ್ಪತ್ರೆ ಸಾಮ್ರಾಜ್ಯನ ಆಳೋಣ ಅಂತ ಹೇಳ್ತಾರೆ. ಆ ಆಸ್ಪತ್ರೆ ಸಾಮ್ರಾಜ್ಯದಿಂದ ಬಂದಂಥ ಹಣದಲ್ಲಿ ಖುಷಿಯಾಗಿರ್ಬೋದು ಅಂತ ಹೇಳ್ತಾರೆ. ಸ್ಟಾಪ್, ನಿಲ್ಲಿಸು, ನಿನ್ನ ಹಣ ಅಧಿಕಾರ ನನಗೆ ಬೇಕಾಗಿಲ್ಲ ಆಯಿತಾ, ನಿನ್ನಂಥ ಪ್ರೀತಿ ನನಗೆ ಬೇಕಾಗಿಲ್ಲ, ಆದರೆ ಚಿಕ್ಕದಾಗಿದ್ರು ನನಗೆ ಪ್ರೇಮನೇ ಇಷ್ಟ, ಅವನಿಗೆ ಪ್ರೇಮ ಕೊಡುವಂಥ ನನಗೆ ಪ್ರೀತಿನೇ ಇಷ್ಟ ಆಯಿತಾ, ನನಗೆ ನೀನಲ್ಲ, ನಿನ್ನ ಏನು ಬೇಡ ಅಂತ ಹೇಳ್ತಾರೆ. ಧನರಾಜ್ ಕೂಡ ಬಂದ್ಬಿಟ್ಟು ಅದನ್ನೇ ಹೇಳ್ತಾ ಇರ್ತಾರೆ. ನೋಡಪ್ಪ ರಾಮ್, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು ಆಯಿತಾ, ನೀನು ನನ್ನ ಮಗಳನ್ನ ಮದುವೆ ಆದರೆ ನಾನು ಇಡೀ ಸಾಮ್ರಾಜ್ಯಕ್ಕೆ ನೀನೇ ಅಧಿಪತಿ, ಇಡೀ ಹಾಸ್ಪಿಟಲ್ಗೆ ನೀನೇ ಅಧಿಪತಿ ಅಂತ ಹೇಳ್ತಾರೆ. ಸಾಕು ನಿಲ್ಲಿಸ್ರಿ, ಹಾಂ ನೀವು ಹೇಳ್ತಾರೆ, ನಿನ್ನ ಮಗಳು ಹೇಳ್ತಾರೆ, ಇದೇ ನಿಮ್ಮ ಅಹಂಕಾರ ದರ್ಪ ನನಗೆ ಬೇಡ, ನಿಮ್ಮ ದುಡ್ಡು ಕೂಡ ನನಗೆ ಬೇಡ ಆಯಿತಾ, ನನಗಿದೆಲ್ಲ ಇಷ್ಟನೂ ಇಲ್ಲ ಆಯಿತಾ ಅಂತ ಹೇಳ್ತಾರೆ. ಮಹೇಶ್ವರಿ ಕೂಡ ಮಾತಾಡ್ತಾಳೆ, ಯಾಕಪ್ಪ ರಾಮ್ ನಿಮ್ಮಮ್ಮ ಬೆ ಮಾತಿಗೆ ಬೆಲೆ ಕೊಡಬೇಕು ಅಂತ ನಿಂಗೆ ಒಂದು ಸ್ವಲ್ಪನೂ ಅನ್ನಿಸ್ತಾ ಇಲ್ವಾ? ಅವ್ರು ಅಷ್ಟು ಹೇಳ್ತಿದ್ರು ಕೂಡ ನೀನು ಕೇಳ್ತಾ ಇಲ್ವಾ? ನನಗೆ ಒಂದೇ ಒಂದು ಆಸೆನ ಏನು ಈಡೇರಿಸ್ತೀಯಾ? ಇಲ್ಲಿವರೆಗೂ ನಾನು ನಿನ್ನ ಏನೂ ಕೇಳಿಲ್ಲ, ದಯವಿಟ್ಟು ಸ್ನೇಹನ ಮದುವೆ ಆಗು ಅಂತ ಕೇಳ್ತಾರೆ. ಅಮ್ಮ ನೀನು ಕೂಡ ನಿನ್ನ ಮಗ ಸ್ವಾಭಿಮಾನಿಯಾಗಿ ಬದುಕೋದು ನಿನ್ಗೆ ಇಷ್ಟ ಇಲ್ವೇನಮ್ಮ? ಹಾಂ, ಇವಳ ಹತ್ರ ಇವನನ್ನ ಮದುವೆ ಆಗಿ ಇವಳ ಕಾಲು ಕೆಳಗಡೆ ಇರಬೇಕಾ ನಾನು? ಹಾಂ, ಕಾಲು ಕೆಳಗಡೆ ಬದುಕಬೇಕಾ ನಾನು? ನನಗೆ ಇದು ಬೇಡವೇ ಬೇಡ, ನನಗೆ ಬೇಕಾಗಿರೋದು ಪ್ರೇಮ ಅಂತ ಹೇಳ್ತಾರೆ. ರಾಮ್ ರಾಮ್ ಬಿಟ್ಬಿಡು ರಾಮ್, ಇವನ್ನೆಲ್ಲ ಸ್ವಲ್ಪ ಥಿಂಕ್ ಮಾಡು ಅಂತ ಧನರಾಜ್ ಹೇಳ್ತಾರೆ. ನಾನು ಎಲ್ಲ ಕಡೆಯಿಂದನೂ ಕೂಡ ಯೋಚನೆ ಮಾಡಿದ್ದೀನಿ ಧನರಾಜ್, ನಮ್ಮದು ನಿಮ್ಮದು ಏನಿದ್ರು ಕೋರ್ಟಲ್ಲಿ ಮಾತಾಡೋಣ, ಕೋರ್ಟಲ್ಲಿ ಡಿಸಿಷನ್ ಆಗುತ್ತೆ ಧನರಾಜ್, ನಿಮ್ಮೆಲ್ಲ ಬಂಡವಾಳ ನನಗೇನು ಅಂತ ಚೆನ್ನಾಗಿ ಗೊತ್ತು, ನಿಮ್ಮದೆಲ್ಲ ಟೆಕ್ನಿಕ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಡ್ಯಾಡಿ ಏನು ಡ್ಯಾಡಿ ಇದು? ಮಗಳೇ ನೀನೇನು ಯೋಚನೆ ಮಾಡಬೇಡ ಆಯಿತಾ, ಕೋರ್ಟಲ್ಲಿ ಏನು ತೀರ್ಪಾಗುತ್ತೆ ಆಗ ನೋಡೋಣ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪಾಪ ಪ್ರೇಮ ವ್ರತನ ಹೊಬ್ಬಡಿಗಳು ವ್ರತ ಮಾಡ್ತಿರ್ತಾಳೆ. ಅವಳಿಗೆ ಬಿಸಿಲು ಜಾಸ್ತಿ ಆದಂಗೆ ಆದಂಗೆ ಅವಳಲ್ಲೂ ಕೂಡ ಶಕ್ತಿ ಕ್ಷೀಣಿಸ್ತಾ ಇರುತ್ತೆ. ಆಗ ಪುರೋಹಿತರು, ಅಮ್ಮ ತಾಯಿ ದಯವಿಟ್ಟು ಈ ಹೆಣ್ಮಗಳಿಗೆ ಶಕ್ತಿ ಕೊಡಮ್ಮ, ಇನ್ನಷ್ಟು ನಿನ್ನ ವ್ರತನ ಪೂಜೆ ಮಾಡ ಪೂರ್ತಿ ಮಾಡಬೇಕು, ಅವಳ ಗಂಡನ ಉಳಿಸ್ಕೋಬೇಕು ಅಂತ ಬಂದಿದ್ದಾಳೆ, ದಯವಿಟ್ಟು ಅವಳಿಗೆ ಶಕ್ತಿ ಕೊಡಮ್ಮ ಅಂತ ಕೇಳ್ಕೊತಾ ಇರ್ತಾರೆ ಪುರೋಹಿತರು. ಆಗ ಅಲ್ಲಿರುವಂಥ ಜನಗಳು ಕೂಡ ಅಂತಿರ್ತಾರೆ, ಅಲ್ಲ ವ್ರತ ಮಾಡೋದೇ ಕಷ್ಟ, ಅದರಲ್ಲಿ ಈ ಅಗ್ನಿನ ಹೊತ್ಕೊಂಡು ನೂರೆಂಟು ಸಲ ಪ್ರದಕ್ಷಿಣೆ ಹಾಕೋದು, ಈ ಹುಡುಗಿ ಏನು ತಮಾಷೆ ಆಟನ ಹಿಂಗಾಡ್ತಿದ್ಯಲ್ಲ ಅಂತ ಮಾತಾಡ್ತಿರ್ತಾರೆ. ಅದನ್ನು ಪ್ರೇಮ ಕೇಳಿಸ್ಕೊತಾರೆ. ಆಗ ದೇವ್ರ ಹತ್ರ, ತಾಯಿ ದಯವಿಟ್ಟು ನನ್ನ ಗಂಡನ ಕಾಪಾಡು, ಆ ಸ್ನೇಹ ಎಳ್ದಿರುವಂಥ ಬಳೆಲಿ ನನ್ನ ಗಂಡ ಸಿಕ್ಕಾಕೊಂಡು ಒದ್ದಾಡ್ತಿದ್ದಾನೆ, ದಯವಿಟ್ಟು ಇದರಿಂದ ಕಾಪಾಡು ಅಂತ ಬೇಡ್ಕೊತಿರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.